ಶುಭೋದಯ ಕರ್ನಾಡು, ಕಲರ್ಸ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಾನು ನಿಮಗೆ ಇವತ್ತು ತಂದಿರತಕ್ಕಂಥ ವಿಡಿಯೋ ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆದು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ, ಶೇರ್ ಮಾಡಿ. ಹಂಗೆ ಒಂದು ಲೈಕ್ ಒತ್ಬಿಟ್ರೆ ನಮಗೂ ಖುಷಿ ಆಗುತ್ತೆ. ಬಡವ್ರ ಮಕ್ಕಳು ಬೆಳೆಸಿದ ಪುಣ್ಯ ನಿಮಗೂ ಬರುತ್ತೆ ಅಂತ ಹೇಳ್ತಾ, ನಿಜವಾಗ್ಲೂ ಪ್ರಾಪರ್ಟಿ ಹುಡುಕ್ತಿರ್ತಕ್ಕಂಥ ಸೀರಿಯಸ್ ಬಯರ್ಸ್ ಮಾತ್ರ ಕಾಲ್ ಮಾಡಿ. ಯಾಕೆಂದರೆ ಸಮಯ ಎಲ್ಲರಿಗೂ ಇಂಪಾರ್ಟೆಂಟು. ದಿನಕ್ಕೆ ಒಂದು ನೂರು ಜನದ ಮೇಲೆ ನಾನು ಆ, ಉತ್ತರವನ್ನು ಕೊಡಬೇಕು, ಡೀಟೇಲ್ಸನ್ನು ಕೊಡಬೇಕು. ವಿನಾಕಾರಣ ಸುಮ್ಮನೆ ವಿಚಾರಿಸೋಕ್ಕೋಸ್ಕರ ದಯವಿಟ್ಟು ಫೋನ್ ಮಾಡಬೇಡಿ. ಹಾಗೆಯೇ ನಾವು ಬ್ರೋಕರ್ಸ್ನ ಮತ್ತು ಏಜೆಂಟ್ಸ್ನ ನಾವು ಅಲೋ ಮಾಡೋದಿಲ್ಲ, ಕ್ಷಮೆ ಇರಲಿ. ಕಾರಣ ಇದು ಬೈಯರ್ಸು ಸೆಲ್ಲರ್ಸು ಡೈರೆಕ್ಟ್ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಇಲ್ಲಿ ಟ್ರಾನ್ಸ್ಪರೆಂಟ್ ಬಿಸ್ನೆಸ್ ಇರುತ್ತೆ. ಹಾಗೆಯೇ ಡೈರೆಕ್ಟು ಸೆಲ್ಲರ್ಸು ಪ್ರೈಸ್ ಮಾತ್ರ ಇಲ್ಲಿ ಮೆನ್ಷನ್ ಮಾಡಿರ್ತೀವಿ. ಹಾಗೆಯೇ ತುಂಬ ಜನ ಕೆಟ್ಟದಾಗಿ ಸ್ವಲ್ಪ ಕಮೆಂಟ್ ಮಾಡ್ತಾ ಇದ್ದೀರಾ. ಯಾಕಂದರೆ ನಮ್ಮದು ರೀಸನಬಲ್ ಪ್ರೈಸ್ ಹಾಕ್ತೀವಿ. ಎಲ್ಲರೂ ಕೂಡ ಆಶ್ಚರ್ಯ ಆಗ್ಬೋದು, ಆದರೂ ಕೂಡ ಇದು ಸತ್ಯ. ಯಾವುದು ಕೂಡ ಫೇಕ್ ವೀಡಿಯೋಸ್ ನಾವು ಹಾಕೋದಿಲ್ಲ. ಫೋನ್ ಕಾಂಟ್ಯಾಕ್ಟ್ ಸಿಕ್ಕಲಿಲ್ಲ ಅಂತ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಜೆನ್ಯೂನ್ ಬಯರ್ಸ್ ಇದ್ದರೆ ನೀವು ಎರಡು ಮೂರು ಸತಿ ಕಾಲ್ ಮಾಡಿದರೆ, ನಮಗೆ ಮಿಸ್ ಕಾಲ್ ಇದ್ದರೆ ನಾನೇ ಕಾಲ್ ಮಾಡಿ ರಿಪ್ಲೈ ಮಾಡ್ತೀನಿ. ಇನ್ನು ಈ ಪ್ರಾಪರ್ಟಿ ಹಿರಿಸಾವೆಯಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಸುತ್ತು ಫೆನ್ಸಿಂಗ್ ಇದೆ, ಮೂರು ಎಕರೆ ಬೌಂಡ್ರಿ, ಟಿ ಸಿ ಇದೆ, ಬೋರ್ವೆಲ್ ಇದೆ. ಒಂದು ಎಕರೆಗೆ ನಲವತ್ತೈದು ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ರಾಜ್ಯದ ಯಾವುದೇ ಮೂಲೆಯಲ್ಲಿ ನಿಮ್ಮ ಪ್ರಾಪರ್ಟಿನ ಸೇಲ್ ಮಾಡಬೇಕಂದು, ಕೊಂಡ್ಕೋಬೇಕಂದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಒಂದು ಲಕ್ಷ ಎಪ್ಪತ್ತು ಸಾವಿರದಿಂದ ಚದರಕ್ಕೆ ಮನೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತಾ ಇದ್ವಿ. ಇಂಟ್ರೆಸ್ಟ್ ಇರೋಂಥವ್ರು ಕಾಂಟ್ಯಾಕ್ಟ್ ಮಾಡಿ. Thank you.